ಸುರತ್ಕಲ್ ಮುಕ್ಕ ಭಾಗದಲ್ಲಿ ಹಳೆಯ ಟೋಲ್ಗೇಟ್ ಬಳಿಯ ಸರ್ವಿಸ್ ರಸ್ತೆಯಲ್ಲಿ ಯಾವುದೋ ದುಷ್ಕರ್ಮಿಗಳು ಮೃತ ಕುರಿಗಳ ಮೃತದೇಹವನ್ನ ರಸ್ತೆ ಬದಿ ಎಸೆದು ಪರಾರಿಯಾಗಿದ್ದಾರೆ. ನಗರ ಪಾಲಿಕೆಯ ಕಾರ್ಮಿಕರ ಸಹಾಯದಿಂದ ಇವುಗಳನ್ನು ಬೇರೆಡೆ ಸ್ಥಳಾಂತರಿಸಿ ಮಣ್ಣು ಮಾಡುವ ಮೂಲಕ ಪರಿಸರ ಹಾಗೂ ಜನರ ಆರೋಗ್ಯ ಉಳಿಸುವ ಕೆಲಸವನ್ನ ಮಾಡಲಾಗಿದೆ. ಈ ಹಿಂದೆ ವಧೆ ಮಾಡಿದ ಪ್ರಾಣಿಗಳ ತ್ಯಾಜ್ಯವನ್ನ ರಸ್ತೆ ಬದಿಯಲ್ಲಿ ಬಿಸಾಡಿ ಹೋಗುತ್ತಿದ್ದ ಪಾಪಿಗಳು ಈಗ ಸತ್ತ ಪ್ರಾಣಿಗಳನ್ನೇ ರಸ್ತೆ ಬದಿಯಲ್ಲಿ ಬಿಸಾಡಿ ಹೋಗುವಂತಹ ಹೀನ ಮನಸ್ಥಿತಿಗೆ ಬಂದು ತಲುಪಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರಿಂದ ಸಾಕ್ಷಿ ಸಮೇತ ದೂರನ್ನ ಸ್ವೀಕರಿಸಲು ಸೂಕ್ತ ಡಿಜಿಟಲ್ ವ್ಯವಸ್ಥೆಯನ್ನ ಮಾಡುವಂತೆ ಒತ್ತಾಯಿಸಲಾಯಿತು. ಅದರ ಜೊತೆಗೆ ಪಾಲಿಕೆ ಸದಸ್ಯರಾದ ಶ್ವೇತಾ ಅವರು ಮಾತನಾಡಿ ಇಂತಹ ಕಟುಕರಿಗೆ ಸೂಕ್ತ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿದರು.
ನೋಡಿ, mangalore ಮಹಾನಗರ ಪಾಲಿಕೆ ವ್ಯಾಪ್ತಿಯ ಸುರತ್ಕಲ್ ಪೂರ್ವ 2ನೇ ವಾರ್ಡಿಗೆ ಸಂಬಂಧಪಟ್ಟಂತೆ ಮುಕ್ಕ ಹಿಂದೆ ಏನು ಇಲ್ಲಿ ಟೋಲ್ ಇತ್ತು, ಇಲ್ಲೇ ಕಾಣ್ತಿದೆ. ಟೋಲ್ ಈಗ ತೆರವುಗೊಳಿಸಲಾಗಿದೆ. ಅದರ ಪಕ್ಕದಲ್ಲಿ ನೋಡಿ ಸರ್ವಿಸ್ ರಸ್ತೆಯಲ್ಲಿ ನೋಡಿ ಯಾವ ರೀತಿ ಸತ್ತ ಕುರಿಗಳನ್ನೆಲ್ಲ ನೋಡಿ, ಒಂದು 10-15 ಕುರಿಗಳಿದೆ ಸಾಧಾರಣವಾಗಿ. ನೋಡಿ ಅದನ್ನು ರಸ್ತೆ ಬದಿಯಲ್ಲಿ ಯಾವ ರೀತಿ ಬಿಸಾಕಿದ್ದಾರೆ ಅಂತ ಹೇಳಿ ನೋಡಿ. ಬಹುಶಃ ಇದು ನಿನ್ನೆ ರಾತ್ರಿಯ ಕೆಲಸ ಇದು. ನೋಡಿ ಯಾವ ರೀತಿ ಆಗಿದೆ ಅಂತ ಹೇಳಿ, ಮಳೆಗೆ ಒದ್ದೆಯಾಗಿ ನೋಡಿ ಈಗ ಇದನ್ನು ಮಹಾನಗರ ಪಾಲಿಕೆ ವತಿಯಿಂದ ಇದನ್ನೀಗ ತೆರವುಗೊಳಿಸುವಂತಹ ಕಾರ್ಯವನ್ನು ಮಾಡ್ತಿದ್ದೇವೆ. ಆದ್ರೆ ಅದರ ಜೊತೆಗೆ ಇದನ್ನು ಯಾರು ಹಾಕಿದ್ದಾರೆ ಖಂಡಿತವಾಗ್ಲೂ ಕೂಡ ಅವರ ಮೇಲೆ ಕ್ರಮವನ್ನು ಕೈಗೊಳ್ತೇವೆ. ಮುಂದೆ ಯಾರು ಕೂಡ ಈ ರೀತಿಯಾಗಿ ರಸ್ತೆ ಬದಿಗಳಲ್ಲಿ ಪ್ರಾಣಿಗಳನ್ನು ಅಥವಾ ಕಸಗಳನ್ನು ಹಾಕಬಾರ್ದು. NITKಯಲ್ಲಿ CC camera ಇದೆ ಗೇಟ್ನ ಪಕ್ಕ ಎರಡು ಬದಿಯಲ್ಲಿ ರಸ್ತೆಯ, ಅದನ್ನು ಈಗಲೇ ಚೆಕ್ ಮಾಡಿ ಅದನ್ನು ಯಾರು ಈ ರೀತಿಯ ಒಂದು ಕೃತ್ಯವನ್ನು ಮಾಡಿದರೆ ಅವರಿಗೆ ಖಂಡಿತವಾಗ್ಲೂ ಕಠಿಣ ಕ್ರಮ ಆಗ್ಲೇಬೇಕು.